ಅಂದರೆ ಇದು ಶರಣ ಸಂಸ್ಕೃತಿ. ನಾವು ಶರಣು ಶರಣಾರ್ಥಿ ಹೇಳಿದಾಗ ನೀವು ಪ್ರತಿಯಾಗಿ ಏನು ಹೇಳಬೇಕು? ಶರಣು ಶರಣಾರ್ಥಿನೇ ಹೇಳಬೇಕು. ಇದು ಶರಣ ಸಂಸ್ಕೃತಿ. ನಾನು ವಕೀಲರಿಗೆ ಗೊತ್ತದ, ಎಲ್ಲರಿಗೂ ಗೊತ್ತದ, ನನಗೆ ಮಾತಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಬಸವಗೀತಾ ಅವರಿಂದ ಈಗ ನಮ್ಮ ಕಲ್ಯಾಣ್ ಶೆಟ್ಟಿ ಸರ್ ಅವ್ರು ಹೇಳಿದರು, ಹೂವಿನಿಂದ ಮಲ್ಲು ಅವ್ರು ಹೇಳಿದರು, ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋತು ಅಂತೆ. ನಾವು ಅಳಿಲು ಸೇವೆ, ಎಲೆ ಮರೆ ಕಾಯಿ ಹಂಗಿದ್ದುಕೊಂಡು ಸೇವೆ ಮಾಡಬೇಕಂತ ನಾವು ಆ ದಾರಿ ಒಳಗಿದ್ದು. ಈಗ ಅನಿವಾರ್ಯವಾಗಿ ವೇದಿಕೆ ಕೂಡೋದು ಬಂದ್ಬಿಟ್ಟದ. ಮತ್ತು ಎರಡು ಮಾತಾಡಬೇಕಂತ ನನಗೆ ಎರಡು ಮಾತಾಡೋಕೆ ಕಷ್ಟ ಆಗ್ತದೆ. ಬೇಕಾದ್ರೆ ಒಂದು 2 ತಾಸು ಮಾತಾಡೋದು ಮಾತಾಡ್ತೇನೆ. ಭಾಳಷ್ಟು ವಿಷಯಗಳು ನಮ್ಮ ರವಿ ಯಡಳ್ಳಿಯವರು ಭಾಳ ಪ್ರಸ್ತಾವನೆ, ಇವತ್ತಿನ ಅವಶ್ಯಕತೆ ಏನದ, ನಮ್ಮ ಧರ್ಮ ನಾವು ಯಾವ ಕಡೆ ಹೊರಟೀವಿ ಅನ್ನುವಂಥ ಸೂಕ್ಷ್ಮವಾಗಿ ಹೇಳಿದರು. ಈ ಲಿಂಗಾಯತ ಸ್ವತಂತ್ರ ಧರ್ಮದ ಮಾನ್ಯತೆಗಾಗಿ 2017ರಿಂದ ಏನು ಹೋರಾಟ ಪ್ರಾರಂಭವಾಯಿತು, ಅವತ್ತಿನಿಂದ ಸನಾತನಿಗಳು ಜಾಗೃತ ಆಗೋದು ಪ್ರಾರಂಭ ಆಯಿತು. ಯಾಕಂದರೆ ಆ ಸಂಘಟನೆ ಒಳಗೆ ದುಡಿಯುವಂಥ ಕಾರ್ಯಕರ್ತರು ಯಾರಪ್ಪ ಅಂದರೆ ಅದು ಲಿಂಗಾಯತರು. ಯಾವಾಗ ಈ ಲಿಂಗಾಯತರು ಜಾಗೃತರಾಗಿ ನಮ್ಮ ಸಂಘಟನೆಯಿಂದ ಹೊರಗೆ ಹೋದ್ರಂದ್ರೆ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರ್ತದನ್ನೋ ಒಂದೇ ಕಾರಣಕ್ಕಾಗಿ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕಾಗಿ ಲಿಂಗಾಯತರ ವಿರುದ್ಧವಾಗಿ ಲಿಂಗಾಯತರನ್ನೇ ಎತ್ತಿ ಕಟ್ಟುವಂಥ ವ್ಯವಸ್ಥಿತವಾಗಿ ಸಂಚು ನಡೆದದ. ಅದಕ್ಕಾಗಿ ನಾವು ಲಿಂಗಾಯತರು ಬಹಳ ಜಾಗೃತರಾಗಬೇಕಾಗ್ಯದ. ಬರೀ ಲಿಂಗಾಯತರು ಅಂದರೆ ಪಂಚಮಸಾಲಿಗಳಲ್ಲ, ಬರೀ ಲಿಂಗಾಯತರಂದ್ರೆ ಶೆಟ್ರು ಬಣಜಿಗರಲ್ಲ, ಲಿಂಗಾಯತರಂದ್ರೆ ಗಾಣಿಗೆರಲ್ಲ. ಈ ಎಲ್ಲ ದುಡಿಯುವ ವರ್ಗಗಳ ಎಲ್ಲ ಕೂಡು ಕೂಟವೇ ಲಿಂಗಾಯತ. ಈ ಎಲ್ಲ ದುಡಿಯುವ ವರ್ಗವನ್ನು ಗುರುತಿಸಿ ನೀವು ಒಂದು ಅಸ್ತಿತ್ವವನ್ನು ಕಂಡುಕೊಳ್ಳಿ ಅಂತೇಳಿ ಅಪ್ಪ ಬಸವಣ್ಣನವರು ಎಲ್ಲರ ಕೈಯೊಳಗೆ ಇಷ್ಟಲಿಂಗವನ್ನು ಕೊಟ್ಟರು. ಆ ಮುಖಾಂತರ ನೀವು ಅಲ್ಲಿ ಇಲ್ಲಿ ಅಲೆದು ಎಲ್ಲೆಲ್ಲೋ ಹುಡುಕಿ ದೇವರನ್ನ ಹುಡುಕಬೇಡ್ರಿ, ನಿಮ್ಮಲ್ಲೇ ಅದಾನ ಭಗವಂತ, ಅದನ್ನು ಕಂಡುಕೊಳ್ಳುವಂಥ ವ್ಯವಸ್ಥೆ ನೀವು ಆಗಬೇಕು ಅಂತೇಳಿ ಬಸವಣ್ಣವರು ಇಷ್ಟಲಿಂಗವನ್ನು ಕೊಟ್ಟರು. ಅದಕ್ಕಾಗಿ ನಾವು ಬಸವಣ್ಣನವರನ್ನು ಇಷ್ಟಲಿಂಗ ಜನಕ ಅಂತ ಹೇಳ್ತೀವಿ.
12ನೇ ಶತಮಾನದಲ್ಲಿ ಒಂದೆರಡು ಮಾತು ಹೇಳ್ತೀನಿ ನಾನು. ಬಸವಣ್ಣನವರ ಬರುವಿಕಿನ ಪೂರ್ವದಲ್ಲಿ ನಮ್ಮದು ಮತ್ತು ನಿಮ್ಮದು ಯಾವ ಪರಿಸ್ಥಿತಿ ಇತ್ತು ಅಂದರೆ, ನಾವು ಶೂದ್ರರಾಗಿದ್ವಿ. ವೈದಿಕ ವ್ಯವಸ್ಥೆ ಒಳಗೆ ಚಾತುರ್ವರ್ಣ ಅದ. ಹೆಂಗ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಆಮೇಲೆ ಅಸ್ಪೃಶ್ಯ. ಈ ವ್ಯವಸ್ಥೆ ಒಳಗೆ ನಾವಿದ್ವಿ. ನಮಗೆ ಯಾವುದೂ ಅಸ್ತಿತ್ವ ಇರಲಿಲ್ಲ. ಯಾವುದರ ಉತ್ತಮ ಕೇರಿ ಒಳಗೆ, ಬ್ರಾಹ್ಮಣರ ಕೇರಿ ಒಳಗೆ ಯಾವುದೋ ಒಂದು ದನನೋ ಒಂದು ಕರುನೋ ಸತ್ತು ಬಿದ್ದಿತ್ತಂದ್ರೆ ಅದನ್ನು ಎಳೆದು ತರಲಿಕ್ಕೆ ಹೋಗಬೇಕಾದಂಥ ದಲಿತ ಯುವಕರು ಏನು ಮಾಡಬೇಕಾಗಿತ್ತಂದ್ರೆ ಕೊರಳಾಗೊಂದು ಮಡಿಕೆ ಕಟ್ಕೋಬೇಕಾಗಿತ್ತು. ಗಡಿಗೆ, ಸಣ್ಣ ಮಡಿಕೆ ಅಂತೀರಿ, ಗಡಿಗೆ ಅಂತೀರಿ, ಅದು ಕೊರಳಾಗ ಕಟ್ಕೋಬೇಕಾಗಿತ್ತು. ಹಿಂದೆ ಸೊಂಟಕ್ಕೊಂದು ಕಸಬರಿಗೆ ಕಟ್ಕೋಬೇಕಾಗಿತ್ತು. ಆ ತನ್ನ ಮೆಟ್ಟು ಅಂದ್ರೆ ನಾವು ಚಪ್ಪಲ್ ಅಂತೀವಲ್ಲ, ಅದನ್ನು ಬಗಲೊಳಗೆ ಇಟ್ಕೋಬೇಕಾಗಿತ್ತು. ಕೈ ಒಳಗೊಂದು ಗಂಟೆ ಇರಬೇಕಾಗಿತ್ತು. ಅದನ್ನು ಅವ ಬರಬೇಕಾದ್ರೆ ಸಂಬೋಳಿ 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 ಅಂತೇಳಿ ಗಂಟಿ ಬಾರಿಸ್ಕೊತ ಬರಬೇಕಾಗಿತ್ತು. ಯಾಕೆ ಇದು ಇತ್ತು ಅಂದರೆ, ಅವ ಉತ್ತಮರ ಕೇರಿ ಒಳಗೆ ಬರಬೇಕಾದ್ರೆ ಅವನು ಉಗುಳು ಬಂತಂದ್ರೆ ಅವನು ಉಗುಳು ನೆಲಕ್ಕೆ ಬೀಳಬಾರ್ದು. ಅವ ಕೊರಳೊಳಗೆ ಕಟ್ಕೊಂಡಿರ್ತಾನಲ್ಲ, ಆ ಮಡಿಕೆ ಒಳಗೆ ಉಗುಳ್ಬೇಕು. ಅಂದ್ರೆ ನೆಲಕ್ಕೆ ಬಿತ್ತಂದ್ರೆ ಅದು ಅಪವಿತ್ರ ಆಗ್ತದ. ಆಮೇಲೆ ಸೊಂಟಕ್ಕೆ ಕಸಬರಿಗೆ ಎದಕ್ಕಂದ್ರೆ ಆ ಉತ್ತಮರ ಕೇರಿ ಒಳಗೆ ಅವ ನಡೀತಾನಲ್ಲ, ಇವಾಗಿನಂಗ ಹೈವೇ ಇರಲಿಲ್ಲ ಅವಾಗ, CC road ಇರಲಿಲ್ಲ, ಎಲ್ಲ ಮಣ್ಣಿನ ನೆಲೆಗಳಿದ್ದು. ಅವನ ನಡೆದ ದಾರಿ ಒಳಗೆ ಅವನ ಹೆಜ್ಜೆ ಗುರುತು ಸಹಿತ ಮೂಡಬಾರ್ದು. ಅವ ಮುಂದೆ ಹೋದಾಗ ಹಿಂದೆ ಆ ಕಸಬರಿಗೆ ಕಸ ಹೊಡ್ಕೊತ ಹೋಗ್ಬಿಡ್ಬೇಕು, ಅವನು ಗುರುತು ಸಹಿತ ಇರಬಾರ್ದು. ಮತ್ತು ಅವ ಕೈ ಒಳಗೆ ಗಂಟಿಗೆ ಬಾರಿಸ್ಕೊಂತ ಸಂಬೋಳಿ ಸಂಬೋಳಿ ಅಂತ ಯಾಕೆ ಒದರ್ಬೇಕು, ಕೂಗಬೇಕು ಅಂದ್ರೆ, ನಾನೊಬ್ಬ ದಲಿತ, ನಾನೊಬ್ಬ ಹರಿಜನ, ನಿಮ್ಮ ಕೇರಿ ಒಳಗೆ ಬರಾಕತ್ತೀನಿ, ನೀವು ಒಳಗೆ ಹೋಗ್ರಿ ಅಂತ ಅದರ ಸೂಚನೆ. ಯಾರೂ ಬಾಗಲ ತಗತಿರ್ಲಿಲ್ಲ. ಅಂಥ ವ್ಯವಸ್ಥೆ ಒಳಗ ಬಸವಣ್ಣನವರು ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ ಅಂತೇಳಿ ಯಾವತ್ತು ಕೀಳು ಮಟ್ಟದಲ್ಲಿ ಕಾಣತಕ್ಕಂಥ ವೈದಿಕ ಪುರೋಹಿತಶಾಹಿಯ ವಿರುದ್ಧವಾಗಿ ಬಸವಣ್ಣನವರು ಇವರನ್ನೆಲ್ಲ ಮೇಲಕ್ಕೆತ್ತಿದ್ರು. ಇದು ಪುರುಷರ ವ್ಯವಸ್ಥೆ ಆಯಿತು. ಇನ್ನು ಮಹಿಳೆಯರ ವ್ಯವಸ್ಥೆ ಹೆಂಗಿತ್ತು? ಮಹಿಳೆಯರು ಬಸವಣ್ಣನವರು ಬರುಕಿನ ಪೂರ್ವದಲ್ಲಿ ಹೆಣ್ಣು ಮಗಳು ಅಡಿಗೆ ಮನೆಗೆ ಸೀಮಿತ, ಹೊಸಲು ದಾಟಿ ಬರುವಂಗಿಲ್ಲ, ಬರೇ ಗಂಡನ ಸೇವೆ ಅಷ್ಟೇ ಮಾಡಬೇಕು, ಯಾವುದೇ ವಿಚಾರ ಸ್ವಾತಂತ್ರ್ಯ ಇಲ್ಲ. ಇವತ್ತು ಸಾಮಾನ್ಯವಾಗಿ ನಾವು ಏನಾದರೂ ಮಾಡಬೇಕಾದ್ರೆ ಮೊದಲು ಎಲ್ಲರ ಜೊತೆ ಚರ್ಚೆ ಮಾಡ್ತೀವಿ, ಕೊನೆಗೆ ಹೆಂಡತಿ ಜೊತೆ ಕೇಳ್ತೀವಿ, ಇದು ಮಾಡಿದ್ರೆ ಹೆಂಗಾಗ್ತದ ಅಂಥೇಳಿ. ಎಸ್ ಅಂದರೆ ಎಸ್, ನೋ ಅಂದರೆ ನೋ, ಇವತ್ತಿನ ವ್ಯವಸ್ಥೆ. ಆದರೆ ಬಸವಣ್ಣವರು ಪೂರ್ವದಲ್ಲಿ ಹೆಂಗಿತ್ತು, ಹೆಣ್ಣಿನ ಮಾತಿನ ಸ್ವಾತಂತ್ರ್ಯನೇ ಇರಲಿಲ್ಲ, ಮನೆ ಬಿಟ್ಟು ಹೊರಗೆ ಬರುವಂಗೆ ಇಲ್ಲ. ಅಂಥ ಹೆಣ್ಣು ಮಕ್ಕಳನ್ನ ಬಸವಣ್ಣವರು ಶರಣರು ಹೆಂಗಂದ್ರು, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಹೆಣ್ಣನ್ನ ದೈವತ್ವಕ್ಕೆ ಏರಿಸಿದವರು ಬಸವಣ್ಣವರು. ವೈದಿಕರು ಹೇಳ್ತಿದ್ರು, ಎಲ್ಲ ನದಿ ಒಳಗ ಎಲ್ಲ ನದಿಗಳು ಹೆಣ್ಮಕ್ಳ ಹೆಸರೇ ಇದಾವ, ಆದರೆ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಸಹಜ ಕ್ರಿಯೆ, ಹೆಣ್ಣು ಮಕ್ಕಳ ಸಹಜ ಕ್ರಿಯೆ ನಡಿಬೇಕಾದ್ರೆ ತಿಂಗಳಿಗೆ ಒಂದ್ಸಾರಿ ವೈದಿಕರು ಒಂದು ನಾಯಿಗೂ ಬೆಲೆ ಕೊಡ್ತಾರೆ. ಆ ನಾಯಿಕಿನ ಕಡೆಯಾಗಿ ನೋಡ್ತಿದ್ರು, ಏನಾದ್ರು ಅನ್ನ ಕೊಡ್ಬೇಕಾದ್ರೆ ಹಿಂಗೆ ಹಾಕ್ಬೇಕು. ಅದಕ್ಕೆ ಯಾಕೆ ಇದು ಅಂತಂದ್ರೆ ಆ ಹೆಣ್ಣು ಮಗಳು ಮೈಲಿಗೆ ಆಗ್ತಾಳೆ, ಮುಟ್ಟಾದ್ರೆ ಮೈಲಿಗೆ ಅಂತ ಹೇಳಿದ್ರು ವೈದಿಕರು. ಆದರೆ ಶರಣರು ಹೇಳಿದ್ರು, ಹೆಣ್ಣು ಮಗಳು ಮುಟ್ಟಾದ್ರೆ ಮೈಲಿಗೆ ಅಲ್ಲ, ಹೆಣ್ಣು ಮಗಳು ಮುಟ್ಟಾದ್ರೆ ಮೈಲಿಗೆ ಅಲ್ಲ, ತನ್ನ ಗಂಡನನ್ನ ಬಿಟ್ಟು ಪರಪುರುಷನನ್ನ ಮುಟ್ಟಿದಾಗ ಮಾತ್ರ ಹೆಣ್ಣು ಮೈಲಿಗೆ ಆಗ್ತಾಳೆ, ಇಲ್ಲ ಅಂದ್ರೆ ಅವಳು ದೇವತೆ ಅಂತೇಳಿ ಶರಣರು ಹೇಳಿದ್ರು. ವೈದಿಕ ವ್ಯವಸ್ಥೆಗೂ ಮತ್ತು ಶರಣ ವ್ಯವಸ್ಥೆಗೂ ಬಹಳ ವ್ಯತ್ಯಾಸ ಅದ. ಇವತ್ತು ನಾವು ಜಾಗೃತರಾಗಬೇಕಾಗ್ಯದ, ನಾವು ನಿದ್ದೆಯಿಂದ ಎಚ್ಚರ ಆಗಬೇಕಾಗ್ಯದ. ಯಾಕಂದ್ರೆ ನಮ್ಮದು ಮುಗೀತು, ನಮ್ಮ ಮಕ್ಕಳ ಭವಿಷ್ಯದ. ಯಾವಾಗ ನಮಗೆ ಲಿಂಗಾಯತ ಧರ್ಮದ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಕ್ಕಿದ್ದೇ ಆದರೆ ನಮ್ಮ ಮಕ್ಕಳ ಭವಿಷ್ಯ ರೂಪುಗೊಳ್ತದ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗ್ತದ. ಯಾಕಂದ್ರೆ ಹೆಂಗದ ಅಂದ್ರೆ ಲಿಂಗಾಯತ ಅನ್ನುವಂಥ ಧರ್ಮ ಮಾನ್ಯತೆ ಸಿಕ್ತಂದ್ರೆ ಲಿಂಗಾಯತ ಅನ್ನುವಂಥ ಶಿಕ್ಷಣ ಸಂಸ್ಥೆಗಳೊಳಗ ಲಿಂಗಾಯತರಿಗೆ ಆದ್ಯತೆ ಕೊಡಬೇಕಾಗ್ತದ, ಇಲ್ಲ ಅಂದರೆ ಆಮೇಲೆ ಉಳಿದು ಸೀಟ್ ತುಂಬ್ಕೋಬೇಕಾಗ್ತದ. ಸರ್ಕಾರಿದಿರ್ಬೋದು ಮತ್ತು ಮಠಮಾನ್ಯಗಳಿರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಹೆಂಗೆ ಹೇಳ್ಬೇಕಂದ್ರೆ ಅಲ್ಪಸಂಖ್ಯಾತರು ಈ ಮುಸ್ಲಿಮರಿಗೆ, ಜೈನರಿಗೆ, ಸಿಖ್ಖರಿಗೆ, ಇವರಿಗೆಲ್ಲ ಧರ್ಮದ ಮಾನ್ಯತೆ ಇರೋದ್ರಿಂದ ಅವ್ರಿಗೆ ಸಿಗುವಂಥ ಸರ್ಕಾರಿ ಸವಲತ್ತುಗಳು ಕೂಡ ನಮ್ಮ ಮಕ್ಕಳಿಗೆ ಸಿಗ್ತದ. ಅದನ್ನು ನಾವು ತಿಳ್ಕೊಬೇಕಾಗ್ಯದ. ಬರೀ ಲಿಂಗಾಯತರು ಅಂದ್ರೆ ನಾವು ಭಾಳಷ್ಟು ಹೋರಾಟಗಳಾಗ್ಯಾವ, ನಿಮಗೆ ಗೊತ್ತದ. ಅದರ ಬಗ್ಗೆ ನಾ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕಂದ್ರೆ ನಮ್ಮ ಜೀವನನೇ ಹೋರಾಟ ಅದ.
ನೀ ಕೊಂದ್ರು ಶರಣೆಂಬುದು ಮಾಣೆ ಅನ್ನುವಂಥ ನಿರ್ಧಾರ ನಮ್ಮದು. ನಮ್ಮ ಇವತ್ತು ಮಾತಾಡ್ತಾ ರವಿ ಯಡಹಳ್ಳಿ ಅವ್ರು ಹೇಳಿದರು, ಇಳಕಲ್ ಮಹಾಂತಪ್ಪಗಳು ಒಂದು ವರ್ಷ 1.5 ವರ್ಷದ ಹಿಂದೆ ನಾವು ಮಹಾನ್ ಅಪ್ಪಗಳ ಮಠಕ್ಕೆ ಹೋದಾಗ ದೊಡ್ಡಪ್ಪಗಳು ಲಿಂಗೈಕ್ಯ ಆದಮೇಲೆ ಯಾವುದೋ ಊರಿನ ಕುಷ್ಟಿ ಮತ್ತು ಸುತ್ತಮುತ್ತಲು ಭಕ್ತರು ಬಂದಾಗ ಬಸವಗೀತ ತಾಯಿಯವ್ರನ್ನ ಪರಿಚಯ ಮಾಡಿಕೊಡಾಕತ್ತಿದ್ರು. ಇವರು ಬಸವಗೀತ ದೊಡ್ಡಪ್ಪ ಅವರಿಗೆ ಭಾಳ ಪ್ರೀತಿ ರೀ, ಇವರಿಗೆ ದೊಡ್ಡಪ್ಪರ ಪ್ರತಿ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಭಾಳ ಇದು ರೀ ಅಂತ ಪರಿಚಯ ಮಾಡ್ತಾ ಮಾಡ್ತಾ ಒಂದು ಮಾತು ಹೇಳಿದ್ರು ದೊಡ್ಡಪ್ಪ ರೀ. ಗುರುಮಾಂತಪ್ಪಗಳು ಏನು ಹೇಳಿದರು ಅಂದರೆ, ಬಸವಗೀತಾ ತಾಯಿಯವರು ಧರ್ಮ ಬಿಟ್ಟು ಸ್ವಲ್ಪ ಸರಿದಿದ್ರೆ ಇವತ್ತು ದೊಡ್ಡ ದೊಡ್ಡ ಕಾರ್ಯಾಗ ಓಡಾಡ್ತಿದ್ರು, ದೊಡ್ಡ ದೊಡ್ಡ ಬಂಗ್ಲೆ ಒಳಗಿರ್ತಿದ್ರು. ಆದರೆ ಅವರು ಧರ್ಮದ ವಿಷಯದಾಗ ಒಂದು ಸೂಜಿ ಮೊನೆಯಷ್ಟು ಕೂಡ ರಾಜಿ ಮಾಡಿಕೊಳ್ಳದೆ ತತ್ವನಿಷ್ಠರಾಗಿದ್ದಾರೆ. ಅದು ನಮಗೆ ಭಾಳ ಸಂತೋಷ ಅನ್ನಿಸ್ತದಂತೆ ಗುರುಮಾಂತಪ್ಪಗಳು ಹೇಳಿದರು. ಅದೇ ರೀತಿ ಇವತ್ತು ರವಿ ಯಡಹಳ್ಳಿ ಅವರು ಮಾತಾಡ್ತಾ ವಿಷಯ ಮಾತಾಡಿದರು. ನಾವು ಒಬ್ಬರ ಕಡೆ ಹೋಗಿದ್ವಿ. ನಾವು ಒಬ್ಬರ ಕಡೆ ಹೋದಾಗ, ಕಾಣಿಕೆಗೆ ಹೋದಾಗ ಅವ್ರು ಏನೇನೋ ಹೇಳಿದರು. ಆವಾಗ ನಿಮ್ಮ ಕಾಣಿಕೆ ಬೇಡ ಅಂತ ಹೇಳಿಬಿಟ್ಟು ಬಂದವರು ನಾವು. ನಾವು ದುಡ್ಡಿಗಾಗಿ ಆಸೆ ಪಟ್ಟವ್ರು ನಿಮಗೆಲ್ಲರಿಗೂ ಗೊತ್ತದ. ನೀವು ಕೊಟ್ಟಿದ್ರೊಳಗೆ ಸಂತೃಪ್ತಿಯಿಂದ ಪಡ್ತೀವಿ ನಾವು. ನೀವು ಕೊಟ್ಟಿದ್ದನ್ನು ದಾಸೋಹಕ್ಕೆ ಮಾಡ್ತೀವಿ ನಾವು. ನೀವು ಕೊಟ್ಟಿದ್ದನ್ನು ಧರ್ಮ ಕಾರ್ಯಕ್ಕೆ ಬೆಳೆಸ್ತೀವಿ. ನಮಗಾಗಿ ನಾವು ಒಂದು ಉದ್ಯೋಗ, ನಮ್ಮ ವಚನ ಅಥವಾ ನಮ್ಮ ನಿವೇದಿತ ನಮ್ಮ ಬದುಕಿಗಾಗಿ ಒಂದು ಉದ್ಯೋಗನ ಪ್ರಾರಂಭ ಮಾಡಿದ್ದೀವಿ. ಭಾಳಷ್ಟು ಜನ ರವಿ ಯಡಹಳ್ಳಿಯವ್ರಿಗೆ ಗೊತ್ತಿಲ್ಲರಿ ಅಪ್ಪರೇ, ನಾವು ನಮ್ಮ ನಿವೇದಿತ ಆನ್ಲೈನ್ ಸೆಂಟರ್ ಮಾಡ್ಯಾಳ, ಎಮರ್ಜೆನ್ಸಿ ನನಗೆ ಕೂತಿರ್ತಾರೆ, ನಾನು ಹೋಗಿರ್ತೀನಿ. ಆವಾಗ ಒಬ್ರು ಕೇಳಿದ್ರು ನನಗೆ, ಏನು ರೀ ಅಪ್ಪಗಳ ಕಾವಿ ಹಾಕ್ಕೊಂಡು ನೀವು ಕೆಲಸ ಮಾಡಾಕತ್ತೀರಲ್ಲ ಅಂತ. ನಾ ಅಂದೇವ್ರಿ, ನಾ ತುಡುಗು ಮಾಡಾಕತ್ತಿಲ್ಲಲ್ಲ, ಯಾರು ತಲೆ ಹೊಡ್ಯಾಕತ್ತಿಲ್ಲಲ್ಲ, ಕಾಯಕವೇ ಕೈಲಾಸ. ಶರಣರು ಕಾಯಕ ಮಾಡಿ ಬದುಕಂದಾರ, ಕಾಯಕ ಮಾಡಾಕ ಭಗವಂತನದು ಅಂಜಿಕಿಲ್ಲ, ನೀ ಏನು ಅಂತ ಕೇಳಿದೆ. ಅಂದರೆ ಕಾವಿ ಹಾಕ್ಕೊಂಡು ದುಡಿಬಾರ್ದು ಅನ್ನುವಂಥ ಮನಸ್ಥಿತಿ ಬೆಳೆದ್ಬಿಟ್ಟದೆ. ಅಂದರೆ ದುಡಿದ್ರೆ ಏನು ಕಾಯಕಕ್ಕೆ ಬೆಲೆನೇ ಹೋಗ್ತದೇನು? ಇಲ್ಲ. ನಾವು ಇದನ್ನು ಯಾವುದನ್ನು ಯೋಚನೆ ಮಾಡೋದಿಲ್ಲ. ನಮ್ಮ ಬದುಕು, ನಮ್ಮ ಉಸಿರು ಧರ್ಮಕ್ಕಾಗಿ ಬಸವಣ್ಣನವರ ಪಾದಕ್ಕೆ ಅರ್ಪಣೆ ಮಾಡಿಕೊಂಡು ನಾವು ಈ ಕಾರ್ಯಕ್ಕೆ ಇಳಿದಿದ್ದೀವಿ. ಕೊನೆಯವರೆಗೂ ಹಿಂಗೆ ಇರ್ತೀವಿ, ಹಿಂದೂ ಅದೀವಿ ಮುಂದೂ ಅದೀವಿ, ನಾವು ಕೊನೆ ಉಸಿರೋವರೆಗೂ ಹಿಂಗೆ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ ಬಸವರಾಜ್ ಕಲ್ಪಡೆ ಅವರು.